ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ 4. ಶ್ರೀ ಪ್ರಮದ ದಾಸ್ ಮಿತ್ರರಿಗೆ, ಬಾರಾನಗರ, 17ನೇ ಆಗಸ್ಟ್ 1889. ಪ್ರಿಯ ಮಹಾಶಯರೇ, ನಿಮ್ಮ ಹಿಂದಿನ ಕಾಗದದಲ್ಲಿ ಪೂಜ್ಯ ದೃಷ್ಟಿಯಿಂದ ನಿಮ್ಮನ್ನು ಸಂಬೋಧಿಸಿದ್ದುದಕ್ಕೆ ಸಂಕೋಚವನ್ನು ವ್ಯಕ್ತಪಡಿಸಿದ್ದೀರಿ. ಆದರೆ ಆಕ್ಷೇಪಣೆ ನನ್ನ ಮೇಲಿಲ್ಲ, ಅದು ನಿಮ್ಮ ಅತ್ಯುತ್ತಮ ಗುಣಗಳಿಗೇ ಅನ್ವಯಿಸುತ್ತದೆ. ನಾನು ಹಿಂದೊಮ್ಮೆ ನಿಮಗೆ ಬರೆದಿದ್ದಂತೆ ನಿಮ್ಮ ಅಮೋಘವಾದ ಸದ್ಗುಣಗಳಿಗೆ ನಾನು ಆಕರ್ಷಿತವಾಗಿರುವ ರೀತಿಯನ್ನು ನೋಡಿದರೆ ಅದು ನಮ್ಮ ಹಿಂದಿನ ಜನ್ಮಗಳ ವಿಶೇಷ ಸಂಬಂಧದಿಂದ ಇರಬೇಕೆನ್ನಿಸುವುದು. ಸನ್ಯಾಸಿಯೇ ಆಗಿರಲಿ, ಗೃಹಸ್ಥನೇ ಆಗಿರಲಿ, ಯಾರಾಗಿದ್ದರೂ ನಾನು ತಾರತಮ್ಯವೆಣಿಸುವುದಿಲ್ಲ. ಎಲ್ಲಿ ಮಹಾತ್ಮ್ಯ ಇದೆಯೋ, ಹೃದಯ ವೈಶಾಲ್ಯ ಇದೆಯೋ, ಪವಿತ್ರತೆ ಇದೆಯೋ ಅಲ್ಲೆಲ್ಲ ನಾನು ಪೂಜ್ಯತೆಯಿಂದ ತಲೆಬಾಗುವೆನು. ಶಾಂತಿ ಶಾಂತಿ ಶಾಂತಿ. ಈಗಿನ ಕಾಲದಲ್ಲಿ ಸನ್ಯಾಸ ಸ್ವೀಕರಿಸುವ ಹಲವಾರು ಜನರು ಕೀರ್ತಿಯ ದುರಾಶೆಯಿಂದ ಹೊಟ್ಟೆ ಹೊರೆಯುವ ಸಲುವಾಗಿ ಕಪಟ ಸನ್ಯಾಸ ಧರಿಸುವರು. ಹೀಗೆ ಎರಡು ಕಡೆಯೂ ತಮ್ಮ ಧ್ಯೇಯದಿಂದ ಜಾರಿರುವರು. ಅವರಲ್ಲಿ ಕನಿಷ್ಠ ಪಕ್ಷ ಲಕ್ಷದಲ್ಲೊಬ್ಬರು ನಿಮ್ಮಂತೆ ಪವಿತ್ರಾತ್ಮರಾಗಲೆಂದು ನನ್ನ ಪ್ರಾರ್ಥನೆ. ನಿಮ್ಮ ಶ್ರೇಷ್ಠ ಸದ್ಗುಣಗಳನ್ನು ಕೇಳಿರುವ ನನ್ನ ಬ್ರಾಹ್ಮಣ ಗುರುಭಾಯಿಗಳು ನಿಮಗೆ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸುವರು. ನಾನು ಕೇಳಿದ್ದ ಅನೇಕ ಪ್ರಶ್ನೆಗಳಲ್ಲಿ ಒಂದಕ್ಕೆ ನೀವು ಕಳುಹಿಸಿರುವ ಉತ್ತರದಿಂದ ನನ್ನ ತಪ್ಪು ಅಭಿಪ್ರಾಯವನ್ನು ತಿದ್ದಿಕೊಂಡೆ. ಇದಕ್ಕಾಗಿ ನಾನು ನಿಮಗೆ ಚಿರಋಣಿ. ಆ ಪ್ರಶ್ನೆಗಳಲ್ಲಿ ಮತ್ತೊಂದು, ಮಹಾಭಾರತವೇ ಮುಂತಾದ ಪುರಾಣಗಳಲ್ಲಿ ಪ್ರಸ್ತಾಪಿಸಿರುವಂತೆ ಶಂಕರಾಚಾರ್ಯರೂ ಗುಣಗಳ ಆಧಾರದ ಮೇಲೆ ಜಾತಿಯನ್ನು ನಿರ್ಧರಿಸಬೇಕೆಂಬ ವಿಷಯಕ್ಕೆ ಏನಾದರೂ ತೀರ್ಮಾನ ಕೊಟ್ಟಿದ್ದಾರೇನು? ಹಾಗೆ ಕೊಟ್ಟಿದ್ದರೆ ಅದೆಲ್ಲಿದೆ? ನಮ್ಮ ದೇಶದಲ್ಲಿ ಪೂರ್ವಿಕರ ದೃಷ್ಟಿಯ ಪ್ರಕಾರ ಜಾತಿ ಅನುವಂಶಿಕ ಎಂಬುದರಲ್ಲಿ ನನಗೆ ಸಂದೇಹವಿಲ್ಲ. ಸ್ಪಾರ್ಟನ್ನರು ಹೆಲಾಟರನ್ನು ಮತ್ತು ಅಮೆರಿಕಾದವರು ನೀಗ್ರೋಗಳನ್ನು ತುಳಿದುದಕ್ಕಿಂತ ಹೆಚ್ಚಾಗಿ ಕೆಲವು ವೇಳೆ ನಮ್ಮ ದೇಶದ ಶೂದ್ರರು ತುಳಿಯಲ್ಪಟ್ಟಿದ್ದಾರೆ ಎಂಬುದರಲ್ಲಿ ಸಂದೇಹವೇನೂ ಇಲ್ಲ. ನನ್ನ ಅಭಿಪ್ರಾಯದಲ್ಲಿ ಈ ಜಾತಿ ಪ್ರಶ್ನೆಯಲ್ಲಿ ಯಾವೊಂದು ಪಂಗಡದ ವಿಷಯದಲ್ಲೂ ನನಗೆ ಪಕ್ಷಪಾತವಿಲ್ಲ.
ಏಕೆಂದರೆ ಇದೊಂದು ಸಾಮಾಜಿಕ ನಿಯಮ, ಕರ್ಮ ಮತ್ತು ಗುಣಗಳ ಭಿನ್ನತೆಯ ಮೇಲೆ ಇದು ನಿರ್ಧರಿಸಲ್ಪಡುವುದು ಎಂಬುದು ನನಗೆ ಗೊತ್ತು. ಅಲ್ಲದೆ ಈ ಗುಣ ಮತ್ತು ಕರ್ಮಗಳನ್ನು ಮೀರಿದ ಜಾತಿ ಭೇದವನ್ನು ಗಣನೆಗೆ ತೆಗೆದುಕೊಳ್ಳುವುದು ಅತ್ಯಂತ ಹಾನಿಕರ. ಈ ವಿಷಯದಲ್ಲಿ ನನ್ನ ಗುರುವಿನ ಕೃಪೆಯಿಂದ ನನಗೆ ಕೆಲವು ನಿರ್ದಿಷ್ಟವಾದ ಅಭಿಪ್ರಾಯಗಳಿವೆ. ಆದರೆ ನಿಮ್ಮ ಅಭಿಪ್ರಾಯವನ್ನೂ ನಾನು ತಿಳಿದುಕೊಂಡರೆ ನನ್ನ ಕೆಲವು ಭಾವನೆಗಳನ್ನು ದೃಢಪಡಿಸಿಕೊಳ್ಳಬಹುದು ಅಥವಾ ನ್ಯೂನ್ಯತೆಗಳನ್ನು ತಿದ್ದಿಕೊಳ್ಳಬಹುದು. ಜೇನುಗೂಡನ್ನು ಚುಚ್ಚಿದಲ್ಲದೆ ಜೇನುತುಪ್ಪ ತನ್ನಷ್ಟಕ್ಕೆ ತಾನೇ ತೊಟ್ಟಿಕ್ಕುವುದೇನು? ಆದ್ದರಿಂದ ನಾನು ಇನ್ನೂ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ. ಏನೂ ತಿಳಿಯದ ಒಬ್ಬ ಹುಡುಗನೆಂದು ನನ್ನನ್ನು ಭಾವಿಸಿ, ದಯವಿಟ್ಟು ಅನ್ಯಥಾ ಭಾವಿಸದೆ ನನಗೆ ಸರಿಯಾದ ಉತ್ತರವನ್ನು ತಿಳಿಸಿ. ಒಂದನೇ ಪ್ರಶ್ನೆ, ವೇದಾಂತ ಸೂತ್ರಗಳು ಹೇಳುವ ಮುಕ್ತಿಯು ಅವಧೂತ ಗೀತೆ ಮತ್ತು ಇತರ ಗ್ರಂಥಗಳಲ್ಲಿ ಬರುವ ನಿರ್ವಾಣವು ಎರಡೂ ಒಂದೇ ಏನು? ಸೃಷ್ಟಿಯೇ ಮುಂತಾದ ಕ್ರಿಯೆಗಳಿಲ್ಲದೆ ಯಾರೂ ಪೂರ್ಣವಾಗಿ ದೇವತ್ವ ಪಡೆಯಲಾರರು ಎಂಬ ಸೂತ್ರದ ಪ್ರಕಾರ ನಿರ್ವಾಣ ಎಂದರೆ ನಿಜವಾದ ಅರ್ಥವೇನು? ಮೂರನೆಯದು, ಪುರಿಯಲ್ಲಿ ಸಾರ್ವಭೌಮನಿಗೆ ಚೈತನ್ಯ ದೇವನು ವ್ಯಾಸರ ಸೂತ್ರಗಳು ದ್ವೈತ ಸ್ವಭಾವದವುಗಳೆಂದು ನನಗೆ ಅರ್ಥವಾಗಿದೆ. ಆದರೆ ಭಾಷ್ಯಕಾರ ಅದನ್ನು ಅದ್ವೈತವಾಗಿ ಮಾಡಿರುವುದು ನನಗೆ ಅರ್ಥವಾಗಲಿಲ್ಲ ಎಂದು ಹೇಳಿದನಂತೆ. ಇದು ನಿಜವೇ? ಚೈತನ್ಯ ದೇವನು ಪ್ರಕಾಶಾನಂದ ಸರಸ್ವತಿಯ ಬಳಿ ಈ ವಿಷಯವಾಗಿ ವಾದ ಮಾಡಿದನೆಂದು ಮತ್ತು ಜಯಶೀಲನಾದನೆಂದು ಸಾಂಪ್ರದಾಯಕರ ಅಭಿಪ್ರಾಯ. ಚೈತನ್ಯ ದೇವನ ಒಂದು ಭಾಷ್ಯ ಪ್ರಕಾಶಾನಂದರ ಮಠದಲ್ಲಿ ಸಿಕ್ಕಿದೆ ಎಂಬ ಪ್ರತೀತಿ ಇದೆ. ನಾಲ್ಕನೇ ಪ್ರಶ್ನೆ, ತಂತ್ರದಲ್ಲಿ ಶಂಕರಾಚಾರ್ಯರನ್ನು ಪ್ರಚ್ಛನ್ನ ಬೌದ್ಧರೆಂದು ಕರೆದಿದ್ದಾರೆ. ಮಹಾಯಾನ ಗ್ರಂಥವಾದ ಪ್ರಜ್ಞಾಪಾರಮಿತದಲ್ಲಿ ಉಲ್ಲೇಖಿತವಾಗಿರುವ ಅಭಿಪ್ರಾಯಗಳು ಶಂಕರಾಚಾರ್ಯರು ಸೂಚಿಸಿರುವ ವೇದಾಂತದ ಅಭಿಪ್ರಾಯಗಳೊಂದಿಗೆ ಸಂಪೂರ್ಣವಾಗಿ ತಾಳೆ ಹೊಂದುತ್ತವೆ. ಪಂಚದಶಿಯ ಗ್ರಂಥಕರ್ತೃ ಕೂಡ ನಾವು ಯಾವುದನ್ನು ಬ್ರಹ್ಮವೆನ್ನುತ್ತೇವೆಯೋ ಅದೇ ಬೌದ್ಧರ ಶೂನ್ಯ ಕೂಡ ಎನ್ನುತ್ತಾನೆ. ಇವುಗಳೆಲ್ಲದರ ಅರ್ಥವೇನು? ಐದನೇ ಪ್ರಶ್ನೆ, ವೇದಾಂತ ಸೂತ್ರಗಳಲ್ಲಿ ವೇದಗಳ ಅಧಿಕಾರಕ್ಕೆ ಯಾವ ಕಾರಣವನ್ನೂ ಏಕೆ ಉದಾಹರಿಸಿಲ್ಲ?
ಮೊದಲು ಭಗವಂತನಿರುವನು ಎಂಬುದಕ್ಕೆ ವೇದಗಳೇ ಸಾಕ್ಷಿ ಎಂದು ಹೇಳಿದ್ದಾರೆ. ಅನಂತರ ವೇದಗಳೇ ಭಗವಂತನ ಉಸಿರು ಎಂಬ ವಾಕ್ಯವೇ ವೇದಗಳಿಗೆ ಪ್ರಮಾಣ ಎಂದು ವಾದಿಸಿದ್ದಾರೆ. ಅಂದ ಮೇಲೆ ಈ ಹೇಳಿಕೆಯು ಪಾಶ್ಚಾತ್ಯ ತರ್ಕಶಾಸ್ತ್ರದಲ್ಲಿ ಬರುವ ಚಕ್ರವಾದ ಎಂಬ ದೋಷಕ್ಕೆ ಗುರಿಯಾಗುವುದಿಲ್ಲವೇ? ಆರನೇ ಪ್ರಶ್ನೆ, ಪೂರ್ಣತ್ವವನ್ನು ಪಡೆಯಬೇಕಾದರೆ ನಮ್ಮಲ್ಲಿ ಶ್ರದ್ಧೆ ಇರಬೇಕು. ಏಕೆಂದರೆ ಕೇವಲ ತರ್ಕದಿಂದ ಯಾವುದೇ ನಿರ್ಣಯಕ್ಕೂ ಬರಲು ಸಾಧ್ಯವಾಗುವುದಿಲ್ಲ ಎಂದು ವೇದಾಂತವು ಹೇಳುತ್ತದೆ. ಹಾಗಾದಲ್ಲಿ ನ್ಯಾಯ ಮತ್ತು ಸಾಂಖ್ಯ ಪಂಥಗಳಲ್ಲಿ ಕಂಡುಬರುವ ಅತಿ ಚಿಕ್ಕ ನ್ಯೂನತೆಯನ್ನು ವಾದದ ಸುರಿಮಳೆಯಿಂದ ಮುಳುಗಿಸಿ ಬಿಡುವುದೇಕೆ? ಅಲ್ಲದೆ ನಾವು ಯಾರ ಮಾತಿನಲ್ಲಿ ಶ್ರದ್ಧೆ ಇಡುವುದು? ಪ್ರತಿಯೊಬ್ಬರೂ ತಮ್ಮ ಅಭಿಪ್ರಾಯವನ್ನೇ ಸ್ಥಿರಪಡಿಸಲು ಹುಚ್ಚರಾಗಿರುವಂತೆ ತೋರುವುದು. ವ್ಯಾಸರ ಪ್ರಕಾರ ಮುಕ್ತಾತ್ಮರಲ್ಲಿ ಶ್ರೇಷ್ಠನಾದ ಕಪಿಲ ಮಹರ್ಷಿಯು ಭ್ರಾಂತಿಯಲ್ಲಿ ಸಿಕ್ಕಿದ್ದನೆಂದ ಮೇಲೆ ವ್ಯಾಸರು ಮತ್ತೂ ಹೆಚ್ಚಾಗಿ ಭ್ರಾಂತಿಯಲ್ಲಿ ಮುಳುಗಿರಲಿಕ್ಕಿಲ್ಲ ಎಂದು ಯಾರು ಹೇಳಬಲ್ಲರು? ಕಪಿಲರು ವೇದಗಳನ್ನು ಅರ್ಥ ಮಾಡಿಕೊಂಡಿರಲಿಲ್ಲವೇ? ಏಳನೇ ಪ್ರಶ್ನೆ, ನ್ಯಾಯಪಂಥದ ಪ್ರಕಾರ ಶಬ್ದ ಅಥವಾ ವೇದ ಅಂದರೆ ಸತ್ಯದ ಒರೆಗಲ್ಲು. ಶಬ್ದ ಅಥವಾ ವೇದ ಭಗವತ್ ಸಾಕ್ಷಾತ್ಕಾರ ಪಡೆದವರ ಬಾಯಿಂದ ಬಂದ ಮಾತು. ಆದ್ದರಿಂದ ಋಷಿಗಳು ಸರ್ವಜ್ಞರು. ಹಾಗಿದ್ದ ಪಕ್ಷಕ್ಕೆ ಸೂರ್ಯ ಸಿದ್ಧಾಂತದ ಪ್ರಕಾರ ಅಷ್ಟೊಂದು ಸರಳವಾದ ಖಗೋಳಶಾಸ್ತ್ರದ ಸತ್ಯಗಳ ವಿಷಯವಾಗಿ ಅವರಿಗೆ ಏನೂ ಗೊತ್ತಿರಲಿಲ್ಲವೆಂದು ಸಿದ್ಧಾಂತಗೊಂಡಿದೆಯಲ್ಲ, ಅದು ಹೇಗೆ? ಅವರು ಈ ಭೂಮಿ ಒಂದು ತ್ರಿಕೋಣ, ವಾಸುಕಿ ಸರ್ಪವು ಭೂಮಿಯನ್ನು ಹೊತ್ತುಕೊಂಡಿದೆ ಎಂದೆಲ್ಲ ಹೇಳುತ್ತಿರಬೇಕಾದರೆ ನಮ್ಮನ್ನು ಈ ಜನ್ಮಾಂತರಗಳ ಸಾಗರದಿಂದ ಪಾರು ಮಾಡುವ ಶಕ್ತಿಯುಳ್ಳವರೆಂದು ಅವರನ್ನು ನಾವು ಹೇಗೆ ಮರೆ ಹೋಗುವುದು? ಎಂಟನೇ ಪ್ರಶ್ನೆ, ನಮ್ಮ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಆಧಾರದ ಮೇಲೆ ಭಗವಂತ ತನ್ನ ಸೃಷ್ಟಿ ಕಾರ್ಯ ನಡೆಸುತ್ತಾನೆಂದ ಮೇಲೆ ನಾವು ಅವನನ್ನು ಪೂಜಿಸುವುದರಿಂದೇನು ಪ್ರಯೋಜನ? ನರೇಶಚಂದ್ರನ ಒಂದು ಸೊಗಸಾದ ಹಾಡಿನಲ್ಲಿ ಈ ರೀತಿ ಬರುವುದು: ಒಬ್ಬನ ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗುವ ಹಾಗಿದ್ದರೆ ಓ ತಾಯಿ, ದುರ್ಗೆಯ ನಾಮೋಚ್ಚಾರಣೆ ಮಾಡಿ ಪ್ರಾರ್ಥಿಸುವುದರಿಂದ ಏನು ಪ್ರಯೋಜನ? ಒಂಬತ್ತನೇ ಪ್ರಶ್ನೆ, ಅನೇಕ ಗ್ರಂಥಗಳು ಒಂದು ವಿಷಯದ ಮೇಲೆ ಹೇಳಿರುವುದನ್ನು ಒಂದೆರಡು ಗ್ರಂಥಗಳು ನಿಷೇಧಿಸಿದರೆ ಅದನ್ನು ಗಣನೆಗೆ ತೆಗೆದುಕೊಳ್ಳುವುದು ಅಯುಕ್ತವೆಂಬುದೇನೋ ನಿಜ. ಆದರೆ ಬಹುದಿನಗಳಿಂದ ಆಚರಣೆಯಲ್ಲಿರುವ ಮಧುಪರ್ಕ ಮಧುಪರ್ಕ ಎಂಬುದು ಅತಿಥಿಗಳ ಗೌರವಾರ್ಥವಾಗಿ ಆಚರಿಸುವ ಒಂದು ವೈದಿಕ ಕರ್ಮ. ಇದರಲ್ಲಿ ದನದ ಮಾಂಸದಿಂದ ಕೂಡಿದ ಆಹಾರ ವಸ್ತುವು ನಿವೇದಿಸಲ್ಪಡುತ್ತದೆ. ಸ್ವಾಮೀಜಿ ಭಾಗಶಃ ಉದ್ಧರಿಸಿರುವ ಶ್ರುತಿ ವಾಕ್ಯವು ಇಂತಹ ಆಹಾರವನ್ನು ನಿಷೇಧಿಸಿದೆ. ಬಹುದಿನಗಳಿಂದ ಆಚರಣೆಯಲ್ಲಿರುವ ಮಧುಪರ್ಕ ಮುಂತಾದ ಸಂಪ್ರದಾಯಗಳು ಅಶ್ವಬಲಿ, ಪಶುಬಲಿ, ಸನ್ಯಾಸ ಶ್ರಾದ್ದದಲ್ಲಿ ಮಾಂಸದ ನೈವೇದ್ಯ ಮುಂತಾದವನ್ನು ಹೇಳುವ ಒಂದೆರಡು ಗ್ರಂಥ ಭಾಗಗಳಿಂದ ಏಕೆ ರದ್ದು ಮಾಡಲ್ಪಟ್ಟಿವೆ? ವೇದಗಳೇ ಶಾಶ್ವತವಾದವುಗಳಾಗಿದ್ದರೆ ಈ ಧರ್ಮದ ನಿಯಮ ಕೇವಲ ದ್ವಾಪರಯುಗಕ್ಕೆ ಮಾತ್ರ, ಇದು ಕಲಿಯುಗಕ್ಕೆ ಮುಂತಾಗಿ ಹೇಳುವುದರ ಅರ್ಥವೇನು? 10ನೇ ಪ್ರಶ್ನೆ. ಯಾವ ದೇವರು ವೇದಗಳನ್ನು ಸಾರಿದನೋ ಅವನೇ ಅದನ್ನು ನಾಶ ಮಾಡಲು ಪುನಃ ಬುದ್ಧನಾಗಿ ಬಂದನು. ಇವುಗಳಲ್ಲಿ ಯಾವ ದೈವ ನಿಯಾಮಕವನ್ನು ಅನುಸರಿಸಬೇಕು? ಇವುಗಳಲ್ಲಿ ಆಧಾರಪೂರ್ವಕವಾದುದು ಮೊದಲನೆಯದೋ ಅಥವಾ ಕೊನೆಯದೋ? 11ನೇ ಪ್ರಶ್ನೆ. ಕಲಿಯುಗದಲ್ಲಿ ವೇದ ಮಂತ್ರಗಳು ನಿರರ್ಥಕವೆಂದು ತಂತ್ರವು ಸಾರುತ್ತದೆ. ಹಾಗಾದಲ್ಲಿ ಯಾರ ಅಪ್ಪಣೆಯಂತೆ ನಡೆಯಬೇಕು? 12ನೇ ಪ್ರಶ್ನೆ. ವೇದಾಂತ ಸೂತ್ರದಲ್ಲಿ ವ್ಯಾಸರು ಭಗವಂತನ ಚತುಷ್ಕ ಆವಿರ್ಭಾವನೆಯನ್ನು ಎಂದರೆ ವಾಸುದೇವ, ಸಂಕರ್ಷಣ ಮುಂತಾದವರನ್ನು ಪೂಜಿಸಬಾರದೆಂದು ಸಮರ್ಥಿಸಿದ್ದಾರೆ. ಮತ್ತೆ ಅದೇ ವ್ಯಾಸರು ಭಾಗವತದಲ್ಲಿ ಆ ಪೂಜೆಯ ಮಹತ್ವವನ್ನು, ಗುಣಗಳನ್ನು ದೀರ್ಘವಾಗಿ ವಿವರಿಸುವರು. ಆ ವ್ಯಾಸರು ಒಬ್ಬ ಹುಚ್ಚರೇನು? ಇವುಗಳಲ್ಲದೆ ಇಂತಹುದೇ ಅನೇಕ ಸಂದೇಹಗಳು ನನ್ನಲ್ಲಿವೆ. ನಿಮ್ಮ ಅನುಗ್ರಹದಿಂದ ಅವುಗಳನ್ನು ಹೋಗಲಾಡಿಸಿಕೊಳ್ಳಬಹುದೆಂಬ ಆಸೆಯಿಂದ ಅವುಗಳನ್ನು ಇನ್ನು ಮುಂದೆ ನಿಮ್ಮ ಮುಂದಿಡುತ್ತೇನೆ. ಪರಸ್ಪರ ಭೇಟಿಯಾದ ಹೊರತು ಈ ಎಲ್ಲ ಪ್ರಶ್ನೆಗಳನ್ನು ವಿವರಿಸಲಾಗುವುದಿಲ್ಲ. ಅಲ್ಲದೆ ನಾವು ನಿರೀಕ್ಷಿಸಿದಷ್ಟು ಸಮಾಧಾನವೂ ಸಿಕ್ಕುವುದಿಲ್ಲ. ಆದ್ದರಿಂದ ಗುರುಕೃಪೆಯಿಂದ ನಿಮ್ಮನ್ನು ಭೇಟಿ ಮಾಡಲು ಇಷ್ಟರಲ್ಲೇ ಸಾಧ್ಯವಾಗಬಹುದು. ಆಗ ಈ ವಿಷಯಗಳನ್ನೆಲ್ಲ ನಾನೇ ನಿಮ್ಮ ಮುಂದಿಡುತ್ತೇನೆ. ಆಧ್ಯಾತ್ಮಿಕ ಸಾಧನೆಯಲ್ಲಿ ಆಂತರಿಕವಾಗಿ ಮುಂದುವರಿದ ಹೊರತು ಕೇವಲ ತರ್ಕದಿಂದ ಈ ಆಲೋಚನೆಗಳ ವಿಷಯವಾಗಿ ಅಂತ್ಯ ಸಿದ್ಧಾಂತಕ್ಕೆ ಬರಲಾಗುವುದಿಲ್ಲವೆಂದು ಹೇಳುವುದನ್ನು ನಾನು ಕೇಳಿದ್ದೇನೆ. ಆದರೆ ಪ್ರಾರಂಭದಲ್ಲಿ ಕಡೆಯ ಪಕ್ಷ ಕೊಂಚ ಸಮಾಧಾನವಾದರೂ ಅವಶ್ಯಕವೆಂದು ತೋರುತ್ತದೆ. ನಿಮ್ಮ ವಿವೇಕಾನಂದ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣ ಅರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀ ಮಾತಾ.